ರೈಲ್ವೆ ಟೈಮಿಂಗ್ಸ್ ಗೊತ್ತಾ ಯಾರಿಗಾದ್ರು? ರೈಲ್ವೆ ಟೈಮಿಂಗ್ಸು ಹೋಗಿದ್ದೀರಾ ರೈಲಿಗೆ ಎಲ್ಲಾದರೂ? ಹಾಂ, ರೈಲಲ್ಲಿ ಹದಿನೈದು ಗಂಟೆ ಹತ್ತು ನಿಮಿಷಕ್ಕೆ ರೈಲ್ ಬಿಡುತ್ತೆ ಅಂತ ಇರ್ತದೆ,
ತಲುಪುತ್ತಿದೆ.
ಡಿಪಾರ್ಚರ್ ಅಂತ ಇರ್ತದೆ, ಆಯ್ತಾ? Eighteen hours fifteen minutes arrival ಅಂತ ಇರ್ತದೆ. ಅಂದ್ರೆ ಆಗಮನ ನಿರ್ಗಮನ. ಹಂಗಾರೆ ಎಷ್ಟು ಗಂಟೆ ಬರ್ತಾ ಇದೆ ಟ್ರೈನ್? ಎಷ್ಟು ಗಂಟೆ ಹೋಗ್ತಾ ಇದೆ? ಹದಿನೈದು ಗಂಟೆ ಹತ್ತು ನಿಮಿಷಕ್ಕೆ ನಿರ್ಗಮನ ಅಂದ್ರೆ ಸ್ಟೇಷನ್ ಹೊರಗೆ ಹೋಗ್ತಾ ಇದೆ ಅಂತ ಅನೌನ್ಸ್ ಮಾಡ್ತಾರೆ. ಹದಿಮೂರು ಗಂಟೆ ಎಷ್ಟದು, ಹದಿನೈದು ಗಂಟೆ ಹತ್ತು ನಿಮಿಷಕ್ಕೆ ಶತಾಬ್ದಿನೋ ಯಾವುದೊಂದು ರೈಲು ರಾಣಿ ಚೆನ್ನಮ್ಮನು ಈ ಸ್ಟೇಷನ್ ಇಂದ ನಿರ್ಗಮಿಸ್ತಾ ಇದೆ ಅಥವಾ ಡಿಪಾರ್ಚರ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಹಂಗಾರೆ ನೀವು ಎಷ್ಟು ಗಂಟೆಗೆ ಅಲ್ಲಿ ಇರಬೇಕು, ನೀವು ಟ್ರೈನ್ ಹಿಡಿಯೋದು ಯಾವಾಗ, ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ? ನೀವು ಯಾರೋ ಇನ್ವೈಟ್ ಮಾಡಕ್ ಹೋಗ್ತೀರಾ, ಯಾರೋ ರಿಲೇಷನ್ ಬರ್ತಾ ಇರ್ತಾರೆ, ಅವರು ಈ ಟೈಮಿಗೆ ಬರ್ತಾ ಇದ್ದಾರೆ ಅಂತ ನಿಮ್ಮ ತಂದೆನ ತಾಯಿನ ಹೇಳ್ತಾರೆ, ಇಲ್ಲ ಅವ್ರಿಗೆ ಟಿಕೆಟ್ ಕೊಡ್ತಾರೆ, ವಾಟ್ಸಪ್ಪಲ್ಲಿ ಬಂದೈತೆ ಅಷ್ಟು ಬರ್ತಾರೆ ನಿಮ್ಮ ಅಂಕಲ್ ನೋಡು ಅಂತ. ಇದು ಆಗಮನ ಹದಿನೈ ಹದಿನಾರು ಎಷ್ಟು ಹದಿನೆಂಟು ಗಂಟೆ ಹದಿನೈದು ನಿಮಿಷಕ್ಕೆ ಬರ್ತಾ ಇದೆ ಅಂದ್ರೆ ನೀವು ಯಾವಾಗ ಹೋಗ್ಬೇಕು ರೈಲ್ವೆ ಸ್ಟೇಷನ್ಗೆ ಅವ್ರಿಗೆ ಕರ್ಕೊಂಬರೋದಕ್ಕೆ? ಯಾಕಂದ್ರೆ ಅವ್ರು ಹೊಸಬರು ಬೆಂಗಳೂರಿಗೆ ಬರೋದು ಹೊಸ್ದಾಗಿ ಬರ್ತಾ ಇದೆ, ಅವ್ರಿಗೆ ಗೊತ್ತಿಲ್ಲ ಮನೆ ಅಡ್ರೆಸ್ಸು. ಇವಾಗ ಕರ್ಕೊಂಬರ್ಬೇಕಂದ್ರೆ ಎಷ್ಟು ಗಂಟೆಗೆ ಹೋಗ್ಬೇಕು?
ಆರು ಗಂಟೆ
ಆರು ಗಂಟೆ?
ಆರು ಗಂಟೆ ಹದಿನೈದು ನಿಮಿಷ.
ಯಾರು ಆರು ಗಂಟೆ ಹೇಳಿದ್ದು? ಅಷ್ಟೇ ಹೇಳ್ದ ಅವನು, ಇವನು ಕರೆಕ್ಟ್ ಹೇಳ್ದ. ಆರು ಗಂಟೆ ಹದಿನೈದು ನಿಮಿಷ ಹೆಂಗೆ ಅಂತ ಪ್ರಶ್ನೆ ಬರ್ತದೆ ನೋಡಿ. ಅವನು ಅಬ್ಸರ್ವ್ ಮಾಡಿದಾನೆ, ಇಲ್ಲಿ ಹದಿನೆಂಟೆಲ್ಲ ಬರ್ದಿದ್ದೀನಿ ನಾನು.
ಹಾಂ ಸರ್, ಹಾಂ ಸರ್.
ಅದನ್ನ ಹೇಳ್ತಾ ಇರೋದು ನಿಮಗೂ ಅವ್ರು ಹೇಳ್ದವ್ರಿಗೆ ವ್ಯತ್ಯಾಸ ಇಷ್ಟೇ. ನೀವು ಸುಮ್ಮನೆ ಎಲ್ಲೋ ನೋಡ್ತಾ ಇದ್ದೀರಾ, ಅವ್ನು ಬರ್ದಿರೋದನ್ನ ನೋಡಿದಾನೆ, ಅವನೇನು ಅವನಿಗೇನು ಗೊತ್ತಿಲ್ಲ. ಇಲ್ಲಿ ಬರ್ದದ ಹದಿನೆಂಟು ಅಂದ್ರೆ ಇಲ್ಲಿದೆ, ಹದಿನೆಂಟು ಅಂದ್ರೆ ಆರು ಗಂಟೆ ಅಂದ್ರೆ ನಮ್ಮ ಮಾಮೂಲಿ ಟೈಮಿಂಗ್ ಆರು ಗಂಟೆ, ಇದು ಸಂಜೆ ಆರು ಗಂಟೆ, ಗೊತ್ತಾಯ್ತಾ? ಇದನ್ನ ಹೆಂಗೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಎ ಎಂ ಆಮೇಲೆ ಸ್ಟಾರ್ಟ್ ಆಗೋದು, ಗೊತ್ತಾ? ಇದು ಎ ಎಂ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಎ ಎಂ ಅಂತ ಕರೀತಾರೆ. ಆಮೇಲೆ ಹನ್ನೆರಡು ಗಂಟೆ ಒಂದು ನಿಮಿಷ ಮಧ್ಯಾಹ್ನದಿಂದ ಹನ್ನೆರಡು ಗಂಟೆ ರಾತ್ರಿಗೆ ಪಿ ಎಂ ಅಂತ ಕರೀತಾರೆ. ಆಗ ನಾವು ಇದನ್ನ ಪಿ ಎಂ ಎ ಎಂ ಅಂತ ನಾವು ಡಿಸೈಡ್ ಮಾಡೋದು ಈ ಟೈಮಿಂಗ್ಸ್ ಮೇಲೆ. ಆದರೆ ರೈಲ್ವೆ ಟೈಮಿಂಗ್ ನಾನು ಏನು ಮಾಡ್ತಾನೆ, ಹದಿನೆಂಟು ಗಂಟೆ ಅಂದರೆ ಸಂಜೆನೇ ಅದು ಕ್ಲಿಯರ್. ಯಾಕಂದ್ರೆ ಹನ್ನೆರಡು ಗಂಟೆ ಮಧ್ಯಾಹ್ನ ಮುಗೀತು ಅಂದರೆ ಇದನ್ನ ನಾನು ಒಂದು ಗಂಟೆ ಅಂತ ಹೇಳಲ್ಲ ರೈಲ್ವೆದವನು, ಇಲ್ಲಿಂದ ಇಲ್ಲಿ ಬರ್ತಾನೆ ಮೇಲೆ, ಹದಿಮೂರು ಗಂಟೆ ಅಂತ ಹೇಳ್ತಾನೆ. ಹದಿಮೂರು ಗಂಟೆ ಅಂದ್ರೆ ಇಲ್ಲಿ ನಮಗಿರೋದೆಷ್ಟು? ನಿರ್ಗಮನ ಹದಿನೈದು ಗಂಟೆಗೆ, ಹದಿನೈದರ ಇಲ್ಲಿ ಬರ್ತಾನೆ ನಾನು. ಹದಿನೈದು ಗಂಟೆ ಹತ್ತು ನಿಮಿಷಕ್ಕೆ. ಇದು ಗೊತ್ತಾಯ್ತಾ ನಿಮಿಷ ಇಲ್ಲಿಂದ ಇಲ್ಲಿಗೆ ಎಷ್ಟು ಅಂತ? ಇಲ್ಲಿಂದ ಇಲ್ಲಿಗೆ ಎಷ್ಟು ನಿಮಿಷ? ಯಾರು ಹೇಳಿದಾರೆ? ಅರವತ್ತು ಐದು ನಿಮಿಷ ಹೇಳಿದ್ದಾರೆ. ಹಾಗಂತ ಎಲ್ಲಿ ನೋಡು, ಅವನಿಗೆ ನೋಡು. ನಾನು ಅವನಿಗೆ ಕೇಳ್ದೆ ತಾನೆ, ಮುಖ ನಾವು ನೀನಾಗ ಜವನ ಕೆಲಸ ಮಾಡ್ತೀಯ, ಇವನ್ ಕೆಲಸ ಮಾಡೋದು ಬಿಡು. ಎಷ್ಟ ಇನ್ನೇನ? ಇಲ್ಲಿಂದ ಮುಳ್ಳು ಇಲ್ಲಿಗೆ ಬಂದ್ರೆ ಎಷ್ಟು ಟೈಮಿಂಗ್?
ಐದು ನಿಮಿಷ. ಐದು ನಿಮಿಷ.
ಹಾ, ಈಗ ಇಲ್ಲಿದೆ ಕರೆಕ್ಟಾ? ಇದು ಇದ್ರ ಮೇಲೆ ಬಂದು ಇರುತ್ತೆ. ಕೇವಲ ಐದು ನಿಮಿಷ. ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ದೊಡ್ಡ ಮುಳ್ಳು ಬಂದ್ರೆ ಎಷ್ಟು ನಿಮಿಷ? ಐದು ನಿಮಿಷ. ಅದೇ ಚಿಕ್ಕ ಮುಳ್ಳು ಬಂದ್ರೆ ಅರವತ್ತು ನಿಮಿಷ. ಅಂದ್ರೆ ಇಲ್ಲಿಂದ ಇಲ್ಲಿ ಬರೋದಕ್ಕೆ ಚಿಕ್ಕ ಮುಳ್ಳಿಗೆ ಅರವತ್ತು ನಿಮಿಷ ಬೇಕು. ಯಾಕಂದ್ರೆ ಅದು ಪೂರ್ತಿ ಸುತ್ತಕೊಂಡು ಬಂದಾಗ್ಲೇನೆ ಅದು ಇಲ್ಲಿಂದ ಇಲ್ಲಿ ಬರ್ತದೆ. ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಅರವತ್ತು ನಿಮಿಷ. ದೊಡ್ಡ ಮುಳ್ಳು ಒಂದರಿಂದ ಒಂದಕ್ಕೆ ಹೋದ್ರೆ ಐದು ನಿಮಿಷ.
ಐದು ನಿಮಿಷ.
ಅದು ಇಲ್ಲಿಂದ ಇಲ್ಲಿಂದ ಇಲ್ಲಿ ಬಂದ್ರೆ ಐದು, ಇಲ್ಲಿಂದ ಇಲ್ಲಿ ಬಂದ್ರೆ ಐದು, ಇಲ್ಲಿಂದ ಇಲ್ಲಿ ಬಂದ್ರೆ ಐದು, ಇಲ್ಲಿಂದ ಇಲ್ಲಿ ಇಷ್ಟೇ ಅಂತ ಏನಿಲ್ಲ, ಎಲ್ಲದ್ರ ಮೇಲೂ ಅಪ್ಲೈ ಆಗುತ್ತೆ. ಅದಾಯ್ತಾ? ಹಂಗಾದ್ರೆ ಈ ಎರಡು ಸಂಖ್ಯೆಯ ಮಧ್ಯೆ ಎಷ್ಟು ಡಿಗ್ರಿ ಇರ್ತದೆ? ಇದು ಪ್ರಶ್ನೆ ಬರುತ್ತೆ ನಿಮಗೆ ಎನ್ ಎಂ ಎಸ್ ಅಲ್ಲಿ.
ಐದು
ಅದಕ್ಕೆ ಕ್ಯಾಲ್ಕುಲೇಷನ್ ಇದೆ, ಸುಮ್ಮನೆ ಐದು ಅಂತ ಹೇಳೋದು. ನೂರ ಎಂಬತ್ತು ಅದೇ ಇದು ರೌಂಡು ಕರೆಕ್ಟಾ? ಅರ್ಧ ನೂರ ಎಂಬತ್ತು, ಟೋಟಲ್ಲು ಮುನ್ನೂರ ಅರವತ್ತು.
ಮುನ್ನೂರ ಅರವತ್ತು.
ನಾನು ಕೇಳ್ತಾ ಇರೋದು ಇಷ್ಟೇ. ಇದು ಗೊತ್ತೇ ತಾನೆ? ಇದನ್ನ ಕಲ್ತಿದ್ದೀರಾ ಇಲ್ಲ? ಪೂರ್ತಿ ವೃತ್ತಾಕಾರ ಇದ್ರೆ ಮುನ್ನೂರ ಅರವತ್ತು ಡಿಗ್ರಿ, ಅರ್ಧ ಆದ್ರೆ ತೊಂಬತ್ತು, ನೀನ ಹಿಂಗ್ ಭಾಗ ಮಾಡಿದ್ರೆ ತೊಂಬತ್ತು. ಇದ್ರ ಮೇಲೆ ಪ್ರಶ್ನೆ ಬರುತ್ತೆ ಒಂದು ಎನ್ ಎಂ ಎಂ ಎಸ್ ಅಲ್ಲಿ ಕಂಪಲ್ಸರಿ ಕೊಡ್ತಾನೆ, ಪ್ರತಿ ವರ್ಷ ಕೊಡ್ತಾನೆ.
ತರ್ಟಿ.